ಅಂಗಳದಲ್ಲಿ ಮಂಜು ಪ್ರಥಮ ದಾಳಿ. ಪ್ರತಿ ಬಾರಿ ಪ್ರಥಮ ದಾಳಿಯನ್ನ ಮಂಜು ಸಂಘರ್ಷ. ಈ ಬಾರಿ ಚಾಲಾಕಿ ದಾಳಿಗಾರ ಅರುಣ್ ಮುಟ್ಟಿದ್ದಾನೆ ಮಂಜು. ಟಚ್ ಪಾಯಿಂಟ್, ಒಂದು ಅಂಕದ ಖಾತೆ ತೆರೆದಿದೆ. ಟಚ್ ಪಾಯಿಂಟ್ ನೊಂದಿಗೆ Jai Maruti ಹೋಮ್ ಟೀಮ್. ಸರಿಸಾಟಿ ಇಲ್ಲದ ಆಟವನ್ನು ಪ್ರದರ್ಶಿಸಿ ಕಳೆದ ಬಾರಿಯ ಚಾಂಪಿಯನ್ ತಂಡವಾಗಿದ್ದಂತಹ Jai Maruti ಇದೀಗ SP boys ವಿರುದ್ಧ ಸೆಣಸಲಿಕ್ಕೆ ಈ ಅಂತಿಮೋತ್ತಮ ಪಂದ್ಯ ಸುಂಕದಕಟ್ಟೆ ಚಾಂಪಿಯನ್ಸ್ ಟ್ರೋಫಿ ಕಾಯ್ತಾ ಇದೆ. ವಿಜೇತರಿಗೆ 40,000 ನಗದು ಬಹುಮಾನ ಹಾಗೂ ಆಕರ್ಷಕ ಪಾರಿತೋಷಿಕವನ್ನ ವಿಜೇತರಿಗೆ ನೀಡಲಾಗುತ್ತೆ. SB boys Satish ಅವರ ಮಾಲೀಕ ತಂಡದ ಹರ್ಷ ನಾಯಕ ದಾಳಿಯಲ್ಲಿ 1-0. ಚಾಲಾಕಿ ದಾಳಿ ಜಾರಿಕೆಯಲ್ಲಿ ಅಂಕಣ ಸ್ಪರ್ಶವಾಗಿದ್ದನ್ನ ಇಲ್ಲಿ ಖಚಿತಪಡಿಸಿಕೊಂಡ ಹರ್ಷ ನಾಯಕ ಅತ್ಯುತ್ತಮವಾಗಿ ಪರ್ಸ್ಯೂಟ್ನ ಪ್ರಯತ್ನದಲ್ಲಿ. ಎಸ್, ಇದೀಗ ಆತ ಹೊರನಡೆಯುವಂತಾಗಿದೆ ಜೂ ಆಟಗಾರ. ಎರಡು ತಂಡಗಳು ಒಂದು ಒಂದು ಅಂಕವನ್ನು ಗಳಿಸಿಕೊಳ್ತಾ ಇದೆ. ಹೇಮಂತ್ ದಾಳಿ ವಿಭಾಗದಲ್ಲಿ Jai Maruti ತಂಡದ ಪರವಾಗಿ ಚೆಸ್ಟ್ ನಂಬರ್ 6. ಸುಂಕದಕಟ್ಟೆ ಕಬಡ್ಡಿ ಚಾಂಪಿಯನ್ಶಿಪ್ 2023 ಪ್ರತಿಷ್ಠೆ ಪಂದ್ಯಾವಳಿಯ ಫಲಿತಾಂಶ ಈಗ ಹೊರಬೀಳುತ್ತೆ. ಈ ಅಂತಿಮೋತ್ತಮ ಪಂದ್ಯದಲ್ಲಿ Jai Maruti ಕಳೆದ ಬಾರಿಯ ಚಾಂಪಿಯನ್ ತಂಡ SP boys ವಿರುದ್ಧ ಸೆಣಸ್ತಾ ಇದೆ. ಆರಂಭಿಕ ಸಮಬಲದ ಸಾಮರ್ಥ್ಯದಲ್ಲಿ ಪಂದ್ಯ ಸಾಗ್ತಾ ಇದೆ. ಆದರ್ಶ್ ಅಲಿಯಾಸ್ ಆಧಿ, ಹರೀಶ್, ಮಂಜು, ಅಜಯ್, ಧರ್ಮ ಮತ್ತು ಹೇಮಂತ್ ತಂಡವನ್ನು ಮುನ್ನಡೆಸಿದ್ದಾರೆ. ದಾಳಿ ವಿಭಾಗದಲ್ಲಿ ನವೀನ್ ಜಾರಿ ಬಿದ್ದ ನವೀನ ಇದೀಗ ಸ್ವಯಂ ಔಟ್ ಆಗ್ತಾ, ಸೆಲ್ಫ್ ಔಟ್ ಆಗ್ತಾ ಇದ್ರೆ ಒಂದು ಅಂಕ do or die ಕೆಂಪನಿಗೆ ನೀಡಲಾಗ್ತಾ ಇದೆ. It's do or die raid. 2-1ರಲ್ಲಿ ಪಂದ್ಯ ಸಾಗ್ತಾ ಇದೆ. Do or die raid. ಚಾಲಾಕಿ ದಾಳಿ ಆಟಗಾರರಿಗೆ ಜಾರಿಕೆ ಸಮಸ್ಯೆ ಕಾಡ್ತಾ ಇದೆ. ಈಗಾಗಲೇ ಇಬ್ಬನಿ ಅಂಕಣ ಸ್ಪರ್ಶಿಸಿಯಾಗಿದೆ. ಹಾಗಾಗಿ ಸಹಜವಾಗಿ 3-1 in favour of Jai Maruti. Do or die raid ಅಲ್ಲಿ ಜೈ ಮುಖೇನ ಒಂದು ಅಂಕವನ್ನು ಗಳಿಸಿಕೊಳ್ತಾ ಇದ್ದಾನೆ ಹರ್ಷನ ಮುಟ್ಟ ಮುಖಲ್ಲಿ ನವೀನ್. ಎಸ್, ಈ ಬಾರಿ ರೈಡರ್ is safe. Naveen ಒಂದು ಅಂಕವನ್ನು ಗಳಿಸ್ಕೊಳ್ತಾ 3-2ರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆ. 3-2 in favour of Jai Maruti.
ನಮ್ಮ ಮಂಜಣ್ಣನವರ ಒಂದು ಎಸ್ ಈ ಬಾರಿ ಅತ್ಯುತ್ತಮ ಹೊಡೆತವನ್ನು ಸಾಧಿಸ್ಕೊಳ್ತಾ ಇದೆ. ಮಂಜು ವಂಶದ ಜಯಮಾರುತಿಗೆ ಮತ್ತೊಂದು ಆಘಾತ. ಪ್ರಮುಖ ಡಿಫೆಂಡರ್ ಆಲ್ರೌಂಡರ್ ಮಂಜು ಹೊರಭಾಗದಲ್ಲಿ. 3-3ರಲ್ಲಿ ಸಮಬಲದಲ್ಲಿ ಪಂದ್ಯ ಸಾಗ್ತಾ ಇದೆ. What match! ಅದ್ಭುತವಾಗಿ ಪಂದ್ಯ, ಫೈನಲ್ ಪಂದ್ಯ ಇದು. ಇಲ್ಲಿ ಗೆದ್ದವರು ಪ್ರಶಸ್ತಿಯ ಗದ್ದುಗೆ ಚಾಂಪಿಯನ್ಸ್ ಟ್ರೋಫಿಯನ್ನ 40,000 ರು ನಗದು ಬಹುಮಾನ ಮತ್ತು ಆಕರ್ಷಕ ಪಾರಿತೋಷಕವನ್ನು ತಮ್ಮದಾಗಿಸಿಕೊಳ್ತಾರೆ. ಚಾಂಪಿಯನ್ಸ್ ಟ್ರೋಫಿ, 5 ಅಡಿ ಎತ್ತರದ ಟ್ರೋಫಿ ಕಾಯ್ತಾ ಇದೆ ವಿಜೇತ ತಂಡಕ್ಕೆ. ಸುಂಕದಕಟ್ಟೆ ಕಬಡ್ಡಿ ಚಾಂಪಿಯನ್ಸ್ ಟ್ರೋಫಿ, ನಗದು ಬಹುಮಾನ ಜೊತೆಯಲ್ಲಿ ಪಾರಿತೋಷಕ. Both team have scored equal points, 3 each. 3-3ರಲ್ಲಿ. ಹೇಮಂತ್ ಜಾರಿದ್ದಾನೆ, ಮತ್ತೆ ಆತನನ್ನು ಬಂಧಿಸುವಲ್ಲಿ ಅರುಣ್. ಆಟಗಾರರಿಗೆ ಜಾರಿಕೆ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಇಬ್ಬನಿ, ಚಳಿಗಾಲ ಇರೋದ್ರಿಂದ ಇಬ್ಬನಿ ಕೂಡ ಬೀಳ್ತಾ ಇರೋದ್ರಿಂದ ಕ್ರೀಡಾಂಗಣ ತೇವಮಯವಾಗಿದೆ. ಹಾಗಾಗಿ ಆಟಗಾರರಿಗೆ ಸಾಕಷ್ಟು ಜಾರಿಕೆ ಸಮಸ್ಯೆ ಕಾಡ್ತಾ ಇದೆ. ಎರಡು ತಂಡಗಳು ಎಚ್ಚರಿಕೆಯಿಂದ ಆಡಬೇಕಾಗಿದೆ. ಹಾಗಾಗಿ 4-3 in favour of SB Boys. ಒಂದು ಸತೀಶ್ ಅವರ ತಂಡ. ಇದೀಗ ಬೋನಸ್ ಅಂಕವನ್ನು ನೀಡಲಾಗ್ತದೆ, ರನ್ನಿಂಗ್ ಬೋನಸ್. Jai Maruti Kannada ಯುವಕರ ಸಂಘದ ವತಿಯಿಂದ ನಮ್ಮ ಈ ಭಾಗದ ಮಂಜಣ್ಣನವರ ಹುಟ್ಟುಹಬ್ಬದ ಸಲುವಾಗಿ ನೆರವೇರಿದ ಸುಂಕದಕಟ್ಟೆ ಈ ಕಬಡ್ಡಿ ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ಸಾಗಿದೆ. 60 ತಂಡಗಳು ಬಂದು ಭಾಗವಹಿಸಿದ ಈ ಕ್ರೀಡಾಕೂಟದಲ್ಲಿ ಇದೀಗ ಎರಡು ಶ್ರೇಷ್ಠ ತಂಡಗಳು ಫೈನಲ್ ಹಂತಕ್ಕೆ ಪ್ರವೇಶ ಪಡೆದಿದ್ದು, ಈ ಚಾಂಪಿಯನ್ಸ್ ಟ್ರೋಫಿಯ ವಿಜೇತ ತಂಡ ಯಾರು? Who will be the champion of champion? Sunkadakatte kabaddi championship ನ ಚಾಂಪಿಯನ್ಸ್ ಟ್ರೋಫಿ ಯಾರು ತಂಡ? ಜುವಾ ಡೈರೆಕ್ಟ್ ನೀಡಲಾಗ್ತಾ ಇದೆ. ಅರುಣ್ ತಂಡದ ನಾಯಕನ ನಿರ್ವಹಣೆ.
ಇನ್ನು ಮುಂದೆ ಇದು ಪ್ರಥಮ ಆವೃತ್ತಿ ಸೀಸನ್ 1 ಸುಂಕದಕಟ್ಟೆ ಚಾಂಪಿಯನ್ಶಿಪ್. ಮುಂದಿನ ಪ್ರತಿ ವರ್ಷದಲ್ಲೂ ನಮ್ಮ ಮಂಜಣ್ಣನವರ ಹುಟ್ಟುಹಬ್ಬದ ಸಲುವಾಗಿ ಇದೇ ರೀತಿ ಈ ಬಾರಿ ಒಳದೂಡಲ್ಪಟ್ಟಂತ ಅರುಣ Jai Maruti ತಂಡದ ಹರೀಶ್ ಅದ್ಭುತವಾಗಿ ಹಿಂಬದಿ ಹಿಡಿತವನ್ನ ಯಶಸ್ವಿಯಾಗಿ ಗಳಿಸಿಕೊಂಡಿದ್ದ ಪ್ರಮುಖ ದಾಳಿಗಾರನನ್ನ ಹೊರದೂಡುವ ಯಶಸ್ಸನ್ನು ಕಂಡುಕೊಂಡಿದೆ. 5-4 in favour of Jai Maruti. ದಾಳಿ ವಿಭಾಗದಲ್ಲಿ ಅಜಯ್ ಅಲಿಯಾಸ್ ಕೆಂಪ. ಎದೆ ಸಂಖ್ಯೆ 1 ಚುರುಕಿನ ಪಾದಚಲನದೊಂದಿಗೆ ಆಟಗಾರರಿಗೆ ಜಾರಿಕೆ ಕಾಡ್ತಾ ಇದೆ. ಕೆಂಪರನ್ನು ಅದ್ಭುತವಾಗಿ ಬಂಧಿಸಿದ್ದಾರೆ. 5-5 ಸಮಬಲ ಹೋರಾಟ. ಮತ್ತೆ ನವೀನ್ ತಂಡದ ಪ್ರಮುಖ ಭರವಸೆ ದಾಳಿಗಾರನಾಗಿ ಜವಾಬ್ದಾರಿಯನ್ನು ಅರಿತು ದಾಳಿಯಲ್ಲಿ ನಿರತನಾಗ್ತಾ ಇದ್ದಾನೆ ನವೀನ್. 5-5. ಇದು ಆವೃತ್ತಿ 1ರ ಕ್ರೀಡಾಕೂಟ ಸೀಸನ್ 1 ಸುಂಕದಕಟ್ಟೆ ಚಾಂಪಿಯನ್ಶಿಪ್. ಬಾರಿ ಆಟಗಾರರಿಗೆ ಜಾರಿಕೆ ಸಮಸ್ಯೆ ಕಾಡ್ತಾ ಇದೆ. ಯಾರು ಎಲ್ಲಿ ಜಾರ್ತಾರೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಇಬ್ಬನಿ ಈಗಾಗಲೇ ಅಂಕಣ ಪ್ರವೇಶಿಸಿದೆ. ಹಾಗಾಗಿ ಇದು ಚಳಿಗಾಲದ ಸಮಯ. ಈ ಮ್ಯಾಟ್ ಮೇಲೆ ಇಬ್ಬನಿ ಬಿತ್ತು ಅಂದ್ರೆ ಆಡೋದು ಬಲು ಕಷ್ಟ. 5-5 ಸಮಬಲದಲ್ಲಿ ಪಂದ್ಯ. ಮುಂದಿನ ವರ್ಷವೂ ಕೂಡ ಇದೇ ರೀತಿ ಇದೇ ಸುಂಕದಕಟ್ಟೆ ಇದೇ ಕ್ರೀಡಾಂಗಣದಲ್ಲಿ ಮಂಜಣ್ಣನವರ ಹುಟ್ಟುಹಬ್ಬದ ದಿನದಂದೇ ಪ್ರತಿ ವರ್ಷವೂ ಕೂಡ ಈ ಕ್ರೀಡಾಕೂಟವನ್ನು ನೆರವೇರಿಸಬೇಕು ಅನ್ನೋ ಸಂಕಲ್ಪವನ್ನ Jai Maruti Kannada ಯುವಕರ ಸಂಘ ಮಾಡಿದ್ದಾರೆ. ಸೊ ಅವರ ಸಂಕಲ್ಪ ಈಡೇರಲಿ ಅಂತ ನಾನು ಶುಭವನ್ನು ಹಾರೈಸ್ತಾ ಆಟಗಾರರಿಗೆ ಸಾಕಷ್ಟು time out given to Jai Maruti. 4 ಜನ ಡಿಫೆಂಡರ್ಗಳಿದ್ದಾರೆ. SP boys ತನ್ನ ಸಂಪೂರ್ಣ ಆಟಗಾರನನ್ನ ಸಜ್ಜುಗೊಳಿಸ್ತಾ ಇದೆ ಮುಂದಿನ ರಣತಂತ್ರಕ್ಕಾಗಿ. ಆದಿ, ಹರೀಶ್ ಮತ್ತು ಧರ್ಮ ಡಿಫೆಂಡರ್ಗಳಾಗಿ ತಂಡವನ್ನು ಮುನ್ನಡೆಸಬೇಕಾಗಿದೆ. ಸೊ ಯುವ ಆಟಗಾರನಿಗೆ ದಾಳಿಯಲ್ಲಿ ನಿರತವಾಗಂತೆ.
ಸಮಬಲದಲ್ಲಿ ಪಂದ್ಯ ಸಾಗ್ತಾ ಇದ್ದು 5-5 ಅಂಕಗಳನ್ನು ಉಭಯ ತಂಡದ ಆಟಗಾರರು ಗಳಿಸಿಕೊಂಡಿದ್ದಾರೆ. ತಂಡದ ದಾಳಿಗಾರನಾಗಿ ಸಂಖ್ಯೆ 99 ಯುವ ಆಟಗಾರ. ಮತ್ತೆ ನಾಯಕನ ಹೆಗಲಿಗೆ ನಿರ್ಣಾಯಕ ದಾಳಿಯ ಹೊಣೆಯನ್ನು ನೀಡಲಾಗ್ತಾ ಇದೆ. ಅರುಣ್ ತಂಡದ ನಾಯಕ. It's do or die raid. 4 ಜನ ಡಿಫೆಂಡರ್ಗಳು ಮುಟ್ಟಿ ಅಂಕ ತರಲೇಬೇಕಾದ ಅನಿವಾರ್ಯತೆಯ ಸಂದಿಗ್ಧತೆಯ ದಾಳಿ. Do or die raid. ಈ ಬಾರಿ ಡೈವಿಂಗ್ ಚಬಲಾಂಕೋಲೋಡ್ ಹರೀಶ್ ಯಶಸ್ವಿಯಾಗಿ ಆತನ ಬಂಧಿಸಿದ್ದಾರೆ. ಅರುಣ್ ಅನ್ನು ಬಂಧಿಸ್ತಾ ಒಂದು ಅಂಕದ ಮುನ್ನಡೆಯನ್ನು ಗಳಿಸಿಕೊಳ್ತಾ ಇದೆ ಆತಿಥೇಯ ತಂಡ. Do or die raid. Jai Maruti ದಾಳಿಗಾರನಿಗೆ ನಿರ್ಣಾಯಕ ದಾಳಿಯ ನಿರ್ವಹಣೆ. Do or die raid. ಈ ಬಾರಿ ಆತನ ಸಾಕಷ್ಟು ಪ್ರಯತ್ನ ಮೂಡಿ ಬರ್ತಾ ಇದೆ. ಪ್ರಯತ್ನ ವಿಫಲವಾಗ್ತದೆ. ಗುರಿಯ ಗೆರೆಯನ್ನು ಮುಟ್ಟುವಲ್ಲಿ ವಿಫಲ ಆಗ್ತಾ ಇದ್ದಾನೆ. ಪ್ರಯತ್ನ ಉತ್ತಮವಾಗಿತ್ತು. ಜಾರಿ ಬಿದ್ದ ಜಾಲ ಒಂದು ಅಂಕದ ಗಳಿಕೆ ಟ್ಯಾಕಲ್ ಪಾಯಿಂಟ್ ಅನ್ನ ಕಳಿಸ್ಕೊಳ್ತಾ ಇದೆ. ಹಿಡಿತದ ಅಂಕವನ್ನ 6-6 ಸಮಬಲದಲ್ಲಿ ನವೀನ್ ದಾಳಿಯಲ್ಲಿ. ಈ ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ, ಯಾವುದೇ ಲೋಪದೋಷ ಬಾರದಾಗಿ, ವ್ಯವಸ್ಥಿತವಾಗಿ ಇಲ್ಲಿ ಬಂದಂತ ಎಲ್ಲ ಸಭಿಕರಿಗೆ ಹುಟ್ಟುಹಬ್ಬದಂದು ಅವರಿಗೆ ರುಚಿಭರಿತ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬಂದ ಎಲ್ಲ ಕಬಡ್ಡಿ ಕ್ರೀಡಾಪಟುಗಳಿಗೆ ವಸತಿ ಊಟೋಪಚಾರವನ್ನು ಕೂಡ ಮಾಡಲಾಯಿತು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಮೂಲೆ ಮೂಲೆಗಳಿಂದ ತಂಡಗಳು ಬಂದು ಭಾಗವಹಿಸಿದ್ವು. ಮೋಸ್ಟ್ ಸಕ್ಸಸ್ಫುಲ್ ಟೂರ್ನಮೆಂಟ್ ಈ ಸುಂಕದಕಟ್ಟದ ಇತಿಹಾಸದಲ್ಲಿ ಇದೇ ಮೊದಲು. ಸೀಸನ್ 1 ಇದೀಗ ಆರಂಭ ಕಂಡು ಅಂತ್ಯ ಕಾಣ್ತಾ ಇದೆ. ಇನ್ನೇನು ಕೆಲವು ನಿಮಿಷಗಳು ಈ ಪಂದ್ಯದ ಫಲಿತಾಂಶ ಕೂಡ ಹೊರಬೀಳುತ್ತೆ. ಪಂದ್ಯ ಮತ್ತೆ ಮರುಪ್ರಾರಂಭ ಆಗ್ತಿದೆ. ಮಂಜು ಒಳಭಾಗದಲ್ಲಿ 6-6 ಅಂಕಗಳ ಅಂತರದ ಸಮಬಲದಲ್ಲಿ ಈ ಪಂದ್ಯ ಸಾಗ್ತಾ ಇದೆ. ನಿನ್ನೆಯಿಂದ ಇದುವರೆಗೂ ಅತಿ ಹೆಚ್ಚು ಅಂಕ ಪಂದ್ಯಗಳನ್ನು ಆಡ್ತಾ ಸಾಕಷ್ಟು ದಣಿದಿರತಕ್ಕಂಥ ಆಟಗಾರರು ಈ ಒಂದು ಫೈನಲ್ ಪಂದ್ಯದಲ್ಲಿ ಎಚ್ಚರಿಕೆಯಿಂದ ಆಡ್ತಾ ಇದ್ದಾರೆ. ಮಂಜು ಬೋನಸ್ ಪ್ರಯತ್ನ.
ಪರಿಪೂರ್ಣತೆ ಇಲ್ಲದ ಕಾರಣ ಬೋನಸ್ ಅಂಕವನ್ನು ನೀಡಲಾಗ್ತಾ ಇಲ್ಲ. ಆದಿ, ಮಂಜು ಮತ್ತು ಹರೀಶ್ ಡಿಫೆನ್ಸ್ ಅನ್ನ ಕಾಯ್ದುಕೊಳಿಸ್ಕೊಳ್ತಾ ಇದ್ದಾರೆ. 6-6ರಲ್ಲಿ ಪಂದ್ಯ. ಮತ್ತೆ ಅರುಣ್. ಈ ಬಾರಿ ಆತನನ್ನ ಬಂಧಿಸುವಲ್ಲಿ ಆದಿ ಡೈವಿಂಗ್ ಆಂಕಲ್ ಹೋಲ್ಡ್. ಕಳೆದ ಬಾರಿ ಹರೀಶ್ ಡೈವಿಂಗ್ ಆಂಕಲ್ ಹೋಲ್ಡ್ಗೆ ಬಂದಿಯಾಗಿದ್ದ ಅರುಣ್ ಇದೀಗ ಆದಿ ಅವರ ಡೈವಿಂಗ್ ಆಂಕಲ್ ಹೋಲ್ಡ್ಗೆ ಬಂದಿಯಾಗ್ತಾ ಆಫ್ ಟೈಮ್ ಅನ್ನ ನೀಡಲಾಗ್ತಾ ಇದೆ. 7-6ರಲ್ಲಿ ಪ್ರಥಮಾರ್ಧ ಮುಕ್ತಾಯ ಕಂಡಿದೆ. ರೋಹಿತ್ 7 ಅಂಕವನ್ನ Jai Maruti, 6 ಅಂಕವನ್ನ SP boys. 1 ಅಂಕದ ಅಲ್ಪ ಮುನ್ನಡೆಯಲ್ಲಿ Jai Maruti ತಂಡ ಆತಿಥೇಯ ತಂಡ ಇದೆ. ಪ್ರಥಮದ ಮುಕ್ತಾಯದ ನಿಶಾನೆಯನ್ನ ತೀರ್ಪುಗಾರರು ನೀಡಿದ್ದಾರೆ. ಚೇತನ್ ದಾಳಿ ವಿಭಾಗದಿಂದ ಸುರಕ್ಷಿತ ವಾಪಸಾತಿ ಆಗ್ತಾ 8-6ರಲ್ಲಿ ಮತ್ತೆ ಹೇಮಂತ್ ದಾಳಿ ವಿಭಾಗದಲ್ಲಿ ಚೆಸ್ಟ್ ನಂಬರ್ 6. ಲಭಿಸಿರುವ 2 ಅಂಕಗಳನ್ನ ಕಾಯ್ದಿರಿಸಿಕೋ ತಂತ್ರಗಾರಿಕೆಯನ್ನ ತಂಡಾಕ್ಸ್ಕೊಳ್ತಾ ಇದೆ Jai Maruti ತಂಡದ ಆಟಗಾರರು. ರೇಡ್ಗೆ ಎದುರಾಳಿಗೆ ಅವಕಾಶ ಕೊಟ್ಟು ಆತನನ್ನ ಬಂಧಿಸುವಂತ ಇರಾದೆಯಲ್ಲಿ SP boys. ಕೆಂಪನ ಹೆಗಲಿಗೆ 8-6ರಲ್ಲಿ. ಎಸ್ ಎಸ್ ನುಸುಳಿದ್ದಾನೆ, ಮತ್ತೆ ಜಾರಿ ಬಿದ್ದ ಮತ್ತೊಬ್ಬ ದಾಳಿಗಾರನ್ನು ಕೂಡ ಮುಟ್ಟಿದ್ದಾನೆ. ಆಟಗಾರರಿಗೆ ಸಾಕಷ್ಟು ಜಾರಿಗೆ ಸಮಸ್ಯೆ ಕಾಡ್ತಾ ಇದೆ. ಮತ್ತೆರಡು ಅಂಕಗಳನ್ನ ಗಳಿಸ್ಕೊಳ್ತಾ ಪಂದ್ಯ ಮತ್ತೆ ಸಮಬಲವನ್ನ ಸಾಧಿಸ್ಕೊಳ್ತಾ ಇದೆ. ಕ್ಷಮಿಸಿ, Jai Maruti 2 ಅಂಕನ ಗಳಿಸ್ಕೊಂಡಿದೆ. 10-6ರಲ್ಲಿ 4 ಅಂಕಗಳ ಅಂತರದ ಮುನ್ನಡೆಯನ್ನು ಕಾಯ್ದಿರಿಸಿಕೊಳ್ತಾ ಇದೆ.
ಹರ್ಷ ನಾಯಕನಿಂದ ಒಂದು ಅಂಕವನ್ನ ಹಸ್ತಸ್ಪರ್ಶ ಅಂಕದೊಂದಿಗೆ ಬಳಸ್ಕೊಳ್ತಾ 10-7ರಲ್ಲಿ ಪಂದ್ಯ, 3 ಅಂಕಗಳ ಮುನ್ನಡೆ Jai Maruti ತಂಡಕ್ಕೆ. 10-7 in favour of Jai Maruti. Arun ಸುರಕ್ಷತೆಗೆ ಒತ್ತನ್ನು ನೀಡ್ತಾ ಎರಡು ತಂಡದ ಆಟಗಾರರು do or ಡೈಗೆ ಮೊರೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಜಾರಿಕೆ ಸಮಸ್ಯೆ ಆಟಗಾರನ ಕಾಡ್ತಾ ಇದೆ. ಮುಂದಿನ ದಾಳಿ do or die ಆದಲ್ಲಿ ಅವರಿಗೆ ಒಂದು ಅವಕಾಶ ಅಂತೇಳಿ ಆ ಅವಕಾಶಕ್ಕಾಗಿ ಇದೀಗ do or die ನೀಡಲಾಗ್ತಾ ಇದೆ. ಎದೆ ಸಂಖ್ಯೆ 9-9 ಯುವ ಆಟಗಾರ do or die ಅಲ್ಲಿ ಎದುರಾಳಿನ ಮುಟ್ಟಲೇಬೇಕಾದಂಥದ್ದು. ಸೊ ಬೋನಸ್ ಅಂಕ ನೀಡ್ಲಿಕ್ಕೆ ಬರೋದಿಲ್ಲ. 5 ಜನ ಡಿಫೆಂಡರ್ಗಳಿದ್ದಾರೆ. ಮತ್ತೊಮ್ಮೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಒತ್ತಡಕ್ಕೆ ಸಿಲುಕ್ತಾ ಇದ್ದಾನೆ ದಾಳಿಗಾರ. ಎಸ್, ಈ ಬಾರಿ ಮತ್ತೆ ಜಾರಿಕೆ ಸಮಸ್ಯೆ, ಆಟಗಾರರಿಗೆ ಸಾಕಷ್ಟು ಜಾರಿಕೆ ಸಮಸ್ಯೆ ಕಾಡ್ತಾ ಇದೆ. SP boys ತಮ್ಮ ಸಮತೋಲನವನ್ನು ಇಲ್ಲಿ ಕಳೆದುಕೊಳ್ತಾ ಇದ್ದಾರೆ. 12-8 ಹತಾಶರಾಗಿ ಡಿಫೆಂಡರ್ಗಳು ಹೊರ ನಡೀತಾ ಇದ್ದಾರೆ. SP boys ಮತ್ತೊಂದು ವೈಫಲ್ಯವನ್ನು ಡಿಫೆನ್ಸ್ ನಲ್ಲಿ ಕಂಡುಕೊಳ್ತಾ ಇದೆ. 12-8ರಲ್ಲಿ 4 ಅಂಕಗಳ ಅಂತರದಲ್ಲಿ ಈ ಬಾರಿ ನವೀನ್ ಪ್ರಯತ್ನ ವಿಫಲವಾಗ್ತಾ ಇದೆ. ಗುರಿಯನ್ನು ಮುಟ್ಟುವಲ್ಲಿ ಬೋನಸ್ ಅಂಕದ ಹೊರತಾಗಿಯೂ ಕೂಡ ಒಂದು ಅಂಕ ಗಳಿಸಿಕೊಳ್ತಾ ಇದೆ Jai Maruti. ಸ್ಥಳೀಯ ಆಟಗಾರ ಜೈ Maruti ಈ ಪಂದ್ಯದ ಮೇಲೆ ಬಿಗಿ ಹಿಡಿತವನ್ನು ಸಾಧಿಸಿಕೊಳ್ತಾ ಇದ್ದಾರೆ home team Jai Maruti. Last 5 minutes, ನಿರ್ಣಾಯಕ ನಿಮಿಷಗಳು ಇದೀಗ. 13-9, 4 ಅಂಕಗಳ ಅಂತರ, 5 ನಿಮಿಷಗಳ ಆಟ ಮಾತ್ರ ಬಾಕಿ. ಹೇಮಂತ್ ಚುರುಕಿನ ಪಾದಚಲನ ಪ್ರಮುಖ ದಾಳಿಗಾರನನ್ನು ಮುಟ್ಟಿದ್ದಾನೆ ಅರುಣ್ ಹೊರಭಾಗದಲ್ಲಿ. 14-9, ಏಕಾಂಗಿ ದಾಳಿಗಾರನಾಗಿ ಹರ್ಷ ನಾಯಕ.
ಎಸ್, ಮತ್ತೊಂದು ಅತ್ಯುತ್ತಮ ಹಿಡಿದವನು ಈ ಬಾರಿ ಆದಿ ಮತ್ತು ಹರೀಶ್ನ ಹೊಂದಾಣಿಕೆ ಸಾಮ್ಯತೆ ಹಿಡಿದ beautiful combination catch by Adi and Harish. 17-10. 17-10ರಲ್ಲಿ 7 ಅಂಕಗಳ ಅಂತರದ ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡು ಎದುರಾಳಿ ಲೋನ ಪಡೆದು ಸುಸ್ಥಿತಿಯ ಹಾದಿಯಲ್ಲಿ ಇದೆ. ಇನ್ನೇನು ಪಂದ್ಯ ನಿರ್ಣಾಯಕ ಘಟ್ಟ ತಲುಪ್ತಾ ಇದೆ. Jai Maruti SP boys ತಂಡವನ್ನು ಮಣಿಸಿದರೆ ಚಾಂಪಿಯನ್ ಪಟ್ಟವನ್ನು ತನ್ನದಾಗಿಸಿಕೊಳ್ತದೆ. ಕಳೆದ ಬಾರಿಯ ಚಾಂಪಿಯನ್ ತಂಡ ಮತ್ತೆ ಚಾಂಪಿಯನ್ ಟ್ರೋಫಿಗೆ ಕಣ್ಣಿಟ್ಟಿದೆ. 17-10 ಒಂದು ಅವಕಾಶ ಒದಗಿ ಬಂದಿದೆ Jai Maruti ತಂಡಕ್ಕೆ.
ಎದುರಾಳಿಯ ಲೋಲ ಪಡೆದ SP ಬಾಯಿಗೆ ಸಿಕ್ಕುವ ಒಂದು ಅವಕಾಶ. ಎಚ್ಚರಿಕೆ ಆಟಕ್ಕೆ ಮೊರೆ ಹೋಗ್ತಾ ಇದೆ. ಕಾದ್ ನೋಡಬೇಕು. ಅಜಯ ತಂಡ ಸಂಕಷ್ಟದಲ್ಲಿದೆ ಈ ಬಾರಿ.
ಅನಪೇಕ್ಷಿತ ಹಿಡಿತಕ್ಕೆ ಪ್ರಯತ್ನ. ನಾ ಹೇಳಿದೆ, ಒಂದು ತಪ್ಪು ಭರಿಸಲಾಗದ ನಷ್ಟವಾಗುತ್ತೆ. ಈ ಸಂದರ್ಭದಲ್ಲಿ ಮಂಜು ಒಳಭಾಗದಲ್ಲಿ ಲಾಸ್ಟ್ 1 ಮಿನಿಟ್. 19-16, 3 ಅಂಕಗಳ ಅಂತರ. ದಾಳಿಯಲ್ಲಿ ಚಿರತೆ. ಕಳೆದ ಬಾರಿ ಸೂಪರ್ ರೈಡ್ ಮೂಡಿ ಬಂದಿತ್ತು. ಮತ್ತೆ ಎಸ್, ಒಂದು ಸೂಪರ್ ದಾಳಿ ಅನ್ಬೋದು. 19-17, 2 ಅಂಕಗಳ ಅಂತರವಷ್ಟೇ. ಮತ್ತೆ ಅಜಯ. ಕಳೆದ ಬಾರಿ ಹರ್ಷ ತಪ್ಪೆಸಗಿದ. 19-17, ನಿರ್ಣಾಯಕ ನಿಮಿಷದ ಆಟ. ಸೆಕೆಂಡ್ಗಳು ಮಾತ್ರ ಬಾಕಿ, ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. 2 ಅಂಕಗಳ ಅಂತರ ಇದೆ. ಈ ಬಾರಿ ನಂದೀಶ್ ಒಂದು ಆತುರದ ನಿರ್ಧಾರ. ಪಂದ್ಯ ಕೈ ಚೆಲ್ತಾ ಇದೆ ಅಂತ ಹೇಳ್ಬೋದು. ಇದೀಗ ನಿರ್ಣಾಯಕ ಸೆಕೆಂಡ್ಗಳ ಈ ಪಂದ್ಯದಲ್ಲಿ ಒಂದು ಅವಕಾಶ ಇದೆ. 20-17, ಸೂಪರ್ ರೈಡ್ ಬರಲೇಬೇಕು. ಮೂರು ಜನ ಡಿಫೆಂಡರ್ಗಳಿದ್ದಾರೆ. ಸೂಪರ್ ರೈಡ್ ಬಂದ್ರೆ ಸೂಪರ್ ಗೆಲುವಾಗುತ್ತೆ. ಸೂಪರ್ ಸೆಕೆಂಡ್ಗಳ ಸೂಪರ್ ಮಿನಿಟ್, ಸೂಪರ್ ಗೆಲುವು SP ಬಾಯ್ಸ್ಗೆ ಬೇಕಾದ್ರೆ. ಅರುಣ್ ಈ ಬಾರಿ ಅತ್ಯುತ್ತಮವಾದ ಹಿಡಿತವನ್ನು ಸಾಧಿಸಿಕೊಳ್ತಾ ಇದ್ದಾನೆ. ಎಸ್, 21-17, ಒನ್ ಸೂಪರ್ ಟ್ಯಾಕಲ್ ನೊಂದಿಗೆ ಪಂದ್ಯ ಮುಕ್ತಾಯವಾಗಿ. ಜೈ ಮಾರುತಿ, ಜೈ ಜೈ ಮಾರುತಿ, ಜಯ ಬೇರಿ ಬಾರಿಸಿದೆ.
Jai
Jai.